ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ನಿಮ್ಮೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ನಮ್ಮ ಕಣ್ಣು ಮುಂದೆನೆ ನೋಡ್ತಲೇ ಉತ್ತರ ಭಾರತದ ಅನೇಕ ಈಶಾನ್ಯ ಭಾಗಕ್ಕೆ ಸೇರಿದಂತಹ ರಾಜ್ಯಗಳು ಇವತ್ತು ಪ್ರವಾಹದಲ್ಲಿ ಮುಳುಗೇಳ್ತಾ ಇದೆ. ಗುಡ್ಡ ಕುಸಿತ, ಭೂಕಂಪ, ಪ್ರವಾಹ, ಸುನಾಮಿ, ಈ ರೀತಿ ಯಾವುದಾದರೊಂದು ಪ್ರಕೃತಿ ವಿಕೋಪಕ್ಕೆ ಸಿಲುಕಿ ನೂರಾರು ಸಾವಿರಾರು ಜೀವಿಗಳು ಪ್ರತಿ ವರ್ಷ ಬಲಿಯಾಗುತ್ತಲೇ ಇದೆ. ಆದರೆ ಮನುಷ್ಯ ಮಾತ್ರ ಅಭಿವೃದ್ಧಿಯ ಹೆಸರಿನಲ್ಲಿ ಭೂಮಿಯ ಒಡಲನ್ನ ಬಗೆಯೋದನ್ನ ನಿಲ್ಲಿಸಿಲ್ಲ, ಮುಂದೆ ನಿಲ್ಲಿಸೋದು ಇಲ್ಲ ಬಿಡಿ. ನಮ್ಮ ಜನಪದ ಗರತಿ ಇಂದು ನಡೆಯುತ್ತಿರುವ ಈ ಎಲ್ಲ ಅನಾಹುತಗಳನ್ನ ಮನಗಂಡು ಸಾವಿರಾರು ವರ್ಷಗಳ ಹಿಂದೆನೆ ಒಂದು ಮಾತು ಹೇಳಿದ್ರು. ಈ ಭೂಮಿಯಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಮನುಷ್ಯನು ಕೂಡ ಅವನು ಒಂದು ಅರಕ್ಷಣ, ಅವನು ಎದ್ದ ಒಂದರಗಳಿಗೆ ಭೂಮಿ ತಾಯಿಯನ್ನ ನೆನೆಸ್ಕೊಳ್ಬೇಕು. ಆಕೆಯ ಒಂದು ತ್ರಿಪದಿ ಬಹಳ ಜನಪ್ರಿಯವಾದದ್ದು. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಭೂಮಿ ತಾಯಿನ ಎದ್ದೊಂದರಗಳಿಗೆ ನೆನೆದೇನಾ. ಎಳ್ಳು ಜೀರಿಗೆ ಬೆಳೆಯೋಳ, ಆ ಭೂಮಿ ತಾಯಿಯನ್ನ ಎದ್ದೊಂದರಗಳಿಗೆ ನೆನೆದೇನಾ. ನಮ್ಮಲ್ಲಿ ಗರತಿ ಬೆಳ್ಳಂ ಬೆಳಿಗ್ಗೆ ಹೇಳ್ತಾನೆ ಅವಳ ತಲೆ ಒಳಗಡೆ ಬರ್ತಕ್ಕಂಥದ್ದು ಮೊಟ್ಟ ಮೊದಲು ಯಾರನ್ನು ನೆನೆಸ್ಕೋತಾಳೆ ಅಂದ್ರೆ ಅನ್ನ ಕೊಡುವ ಭೂಮಿ ತಾಯಿಯನ್ನ ನೆನೆಸ್ಕೋತಾಳೆ. ಇವತ್ತು ಪ್ರತಿಯೊಬ್ಬ ಮನುಷ್ಯನು ಕೂಡ ಈ ಭೂಮಿ ತಾಯಿಯ ಬಗ್ಗೆ ಒಂದು ಸಣ್ಣ ಪರಿಕಲ್ಪನೆಯನ್ನ, ಇಷ್ಟೆಲ್ಲ ಪ್ರಕೃತಿ ನಮಗೆ ಕೊಟ್ಟಿದೆ, ಅದಕ್ಕೆ ನಾವೇನಾದ್ರೂ ವಾಪಸ್ ಕೊಡದಿದ್ರು ಪರವಾಗಿಲ್ಲ, ಅದನ್ನ ಹಾಳು ಮಾಡಬಾರ್ದು ಅನ್ನುವ ಒಂದು ಪರಿಕಲ್ಪನೆಯನ್ನು ನಾವು ಇಟ್ಕೊಂಡಿದ್ದಿದ್ರೆ ಇವತ್ತು ನಮ್ಮ ಕಣ್ಮುಂದೆ ಈ ರೀತಿಯ ಅನಾಹುತಗಳು ನಡೀತಾ ಇರಲಿಲ್ಲ. ಆದರೆ ಈಗ ಆಗುತ್ತಿರುವುದಾದ್ರೂ ಏನು ಹೇಳಿ, ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಈ ಭೂಮಿ ತಾಯಿಯ ಒಡಲನ್ನ ಸಂಪೂರ್ಣ ಬರಿದು ಮಾಡಿಬಿಟ್ಟ ಪರಿಣಾಮ ಇಷ್ಟೆಲ್ಲ ಅನಾಹುತಗಳು ನಮ್ಮ ಕಣ್ಣು ಮುಂದೆ ನಡೀತಾ ಇದೆ. ನೋಡಿ, ಇನ್ ಮುಂದೆ ಒಂದು ವಿಷಯನ ನೀವೆಲ್ಲರೂ ಗಮನಿಸ್ಕೋಬೇಕು. ನೀವೆಲ್ಲರೂ ಹೆಚ್ಚು ದಿನ ಬಾಳ್ಬೇಕಪ್ಪ, ನಾವು ನೂರಾರು ವರ್ಷ ಆರೋಗ್ಯವಾಗಿ ಇರಬೇಕು ಅಂತ ಅನ್ಕೊಂಡ್ರೆ ನಿಮ್ಮನ್ನ ನೀವು ನೋಡ್ಕೊಂಡ್ರೆ ಪ್ರಯೋಜನ ಇಲ್ಲ. ನಾನು ಚೆನ್ನಾಗಿ ಊಟ ಮಾಡಬೇಕು, ಯೋಗ ಮಾಡಬೇಕು, ವಾಕ್ ಮಾಡಬೇಕು, ಆ ರೀತಿ ನಿಮ್ ಬಗ್ಗೆ ಯೋಚನೆ ಮಾಡಿದ್ರೆ ನೀವು 100 ವರ್ಷ ಬದುಕಕ್ಕಾಗಲ್ಲ. ಪ್ರಕೃತಿ ಪರಿಸರವನ್ನ ಎಷ್ಟು ದಿನ ನೀವು ಚೆನ್ನಾಗಿ ನೋಡ್ಕೊಳ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಆಯಸ್ಸು ನಿರ್ಧಾರ ಆಗುತ್ತೆ. ವಸುಧೆಯ ಪೂಜೆ ವಾತ್ಸಲ್ಯತೆ ಶುದ್ಧಿ ಮಾಡಿತಯ್ಯ.
ಮರದ ಪೂಜೆ ಮನಸ್ಸನ್ನು ಶುದ್ಧಿ ಮಾಡಿತಯ್ಯ, ಜಲದ ಪೂಜೆ ಜಡತ್ವವನ್ನ ಶುದ್ಧಿ ಮಾಡಿತಯ್ಯ, ಭಾಸ್ಕರನ ಪೂಜೆ ಭಾವನೆಯನ್ನ ಶುದ್ಧಿ ಮಾಡಿತಯ್ಯ, ಚಂದ್ರನ ಪೂಜೆ ಚಂಚಲವ ಶುದ್ಧಿ ಮಾಡಿತಯ್ಯ. ಹೀಗೆ ಪ್ರಕೃತಿ ಪೂಜೆಯ ನೀವು ಮಾಡಿದೊಡೆ ವೃಕ್ಷೋ ರಕ್ಷತಿ ರಕ್ಷಿತಃ ಅನ್ನೋ ತರ ಪ್ರಕೃತಿ ನಿಮ್ಮನ್ನ ಅನವರತ ಕಾಪಾಡ್ತದೆ. ನೀವು ಪ್ರಕೃತಿಯನ್ನ ಎಷ್ಟರ ಮಟ್ಟಿಗೆ ಆರೋಗ್ಯವಾಗಿ ನೀವು ಇಟ್ಕೊಳ್ತೀರೋ ಅಷ್ಟು ಆರೋಗ್ಯಕರವಾಗಿ ನೀವಿರ್ತೀರಿ ಅನ್ನೋದನ್ನ ನೀವು ಯಾರು ಮರಿಬಾರ್ದು. ನೋಡಿ, ಒಂದು ಹರಳಿ ಮರದ ಆಯಸ್ಸು ಸುಮಾರು 5ರಿಂದ 6 ತಲೆಮಾರು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಇದರಿಂದ ಉತ್ಪಾದನೆ ಆಗ್ತಕ್ಕಂತಹ ಆಮ್ಲಜನಕ ಒಂದೊಂದು ಮರದಿಂದ ಒಂದೊಂದು ಊರಿಗೆ ಬೇಕಾದಷ್ಟು ಆಮ್ಲಜನಕವನ್ನ ಒದಗಿಸ್ತಕ್ಕಂತಹ ಶಕ್ತಿ ಆ ಮರಗಳು ಪಡ್ಕೊಂಡಿದ್ವು. ಆ ಕಾರಣಕ್ಕೆ ನೋಡಿ, ನಮ್ಮ ಹಿರಿಯ ಹಳೆಯ ತಲೆಗಳು ಊರಿನ ಮುಂಭಾಗ, ಕೆರೆ ಪಕ್ಕ ಅಥವಾ ಬಹಳ ಮುಖ್ಯವಾದ ಭಾಗಗಳಲ್ಲಿ ಆ ಅರಳಿ ಮರಗಳನ್ನು ನೆಡ್ತಾ ಇದ್ರು. ಬೇರೆ ಮರಗಳು ಕೇವಲ ಸೂರ್ಯನ ಬೆಳಕಿನಲ್ಲಿ ಮಾತ್ರ ದ್ವಿತಿ ಸಂಶ್ಲೇಷಣ ಕ್ರಿಯೆಯನ್ನು ನಡೆಸಿದ್ರೆ, ಅರಳಿ ಮರ ಚಂದ್ರನ ಬೆಳಕಿನಲ್ಲಿಯೂ ಕೂಡ ಈ ಕ್ರಿಯೆಯನ್ನ ನಡೆಸ್ತಕ್ಕಂತಹ ಸಾಮರ್ಥ್ಯವನ್ನ ಹೊಂದಿದೆ. ಹಾಗಾಗಿ ಇದು ಸಸ್ಯಗಳಲ್ಲೇ ಅತ್ಯಂತ ಪ್ರಮುಖವಾದ ಒಂದು ಭೇದ ಅಂತ ಕರೀತಾರೆ. ನಗರದ ವಾಯುಮಾಲಿನ್ಯ ನಿಯಂತ್ರಣದಲ್ಲಿ ಈ ಮರಗಳ ಕೊಡುಗೆ ಬಹಳ ಮಹತ್ವವಾಗಿದೆ. ಆದರೆ ಇವತ್ತು ಹಳ್ಳಿ ಕಡೆ ಹಳೆಯ ಮರಗಳನ್ನ ಬೇರೆ ಬೇರೆ ಕಾರಣಕ್ಕೆ, ಅದು ವಯಸ್ಸಾಗಿದೆ ಅಂತನೋ, ಜನಗಳು ಹೆಚ್ಚು ತಿರುಗಾಡುವ ಜಾಗ ಅಂತ ಹೇಳಿ ಅದನ್ನೆಲ್ಲನೂ ಕತ್ತರಿಸಾಕ್ತಾ ಇದ್ದಾರೆ. ಎಲ್ಲ ಕಾಂಕ್ರೀಟ್ ರೋಡ್ ಆಗ್ತಾ ಇದ್ದಾರೆ. ತಮ್ಮ ಸೌಲಭ್ಯಕ್ಕೆ ತಕ್ಕಂತೆ ಪ್ರಕೃತಿಯನ್ನ ನಾಶ ಮಾಡ್ತಾ ಇದ್ದಾರೆ. ಒಂದರ್ಥದಲ್ಲಿ ತಮ್ಮ ಸಾವಿನ ಕೊನೆಯ ಮೊಳೆಗಳನ್ನ ತಾವೇ ಒಡ್ಕೊಳ್ತಾ ಇದ್ದಾರೆ. ಒಂದನ್ನ ಎಲ್ಲರೂ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಗಿಡ ಮರಗಳು ಪ್ರಪಂಚದ ವಿಷವಾದ ಇಂಗಾಲದ ಡೈಆಕ್ಸೈಡ್ ಅನ್ನ ತಾವು ಹೀರಿಕೊಳ್ತವೆ. ಅಂದ್ರೆ ಸಸ್ಯಗಳು ಶಿವನಂತೆ ವಿಷವನ್ನ ಕುಡಿತವೆ ಮತ್ತು ಗಾಳಿ ಅಥವಾ ನಮಗೆ ಬೇಕಾದಂತಹ ಆಮ್ಲಜನಕದ ರೂಪದಲ್ಲಿ ಅಮೃತವನ್ನ ನೀಡ್ತವೆ. ಆದ್ರಿಂದ ಮರಗಳನ್ನ ಸಾಕ್ಷಾತ್ ಶಿವನ ಸಾಕಾರ ಅಂತ ನಾವು ಪರಿಗಣಿಸಬೇಕು. ಕನ್ನಡ ಸಾರಸ್ವತ ಲೋಕದ ವಿಶ್ವ ಮಾನವ ಕವಿ ಕುವೆಂಪು ಅವರು ಪ್ರಕೃತಿಯಲ್ಲಿ ದೇವರನ್ನು ಕಾಣ್ತಾ ಇದ್ರು. ರಸಋಷಿಯಾದ ಆ ದೃಷ್ಟಿಯಲ್ಲಿ ಪ್ರಕೃತಿ ಕೇವಲ ದೇವರು ಮಾತ್ರ ಅಲ್ಲ, ಅವರ ಪಾಲಿಗೆ ಗುರುವಾಗಿತ್ತು. ಪ್ರಕೃತಿ ಮನುಷ್ಯನಿಗೆ ಎಷ್ಟು ಅವಶ್ಯಕ ಅನ್ನೋದನ್ನ ಕುವೆಂಪು ಅವರು ತಮ್ಮ ಕಾವ್ಯದುದ್ದಕ್ಕೂ ಹೇಳಿದ್ದಾರೆ. ಆದರೆ ಈ ಸಾಲಲ್ಲಿ ಹೇಳಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿದೆ ನೋಡಿ. ಗಾಳಿ, ಬೆಳಕು, ಅರಣ್ಯ, ಆಕಾಶ, ಸೂರ್ಯ, ಚಂದ್ರ, ಹಕ್ಕಿ, ಚುಕ್ಕಿ ಮೊದಲಾದವುಗಳ ಸಹವಾಸವಿಲ್ಲದವನ ಓದಿನ ಮೊಟ್ಟೆಯಿಂದ ಗೂಬೆ ಮೂಡಬಹುದೇ ಹೊರತು ಕೋಗಿಲೆ ಎಂದಿಗೂ ಹಾಡಲಾರದು. ಎಂತಹ ಒಂದು ಅದ್ಭುತವಾದ ಸಂದೇಶವನ್ನ ಕೊಟ್ಟಿದ್ದಾರೆ. ಯುಗದ ಕವಿ, ಜಗದ ಕವಿ ಶ್ರೀ GS ಶಿವರುದ್ರಪ್ಪನವರ ಈ ಒಂದು ಪ್ರಕೃತಿ ಗೀತೆಯನ್ನ ಇವತ್ತು ನಾವೆಲ್ಲರೂ ಕೂಡ ನೆನೆಸ್ಕೊಳ್ಳೇಬೇಕು.
ಪ್ರಕೃತಿ ಪೂಜೆಗೆ ಬನ್ನಿರೆಲ್ಲರೂ, ಪ್ರಕೃತಿ ಪೂಜೆಗೆ ಬನ್ನಿರಿ. ಪ್ರಕೃತಿ ಪೂಜೆಗೆ ಬನ್ನಿರೆಲ್ಲರೂ, ಪ್ರಕೃತಿ ಪೂಜೆಗೆ ಬನ್ನಿರಿ. ಕಣ್ಣು ಹೃದಯಗಳೆಂಬ ಎರಡನು ಮಾತ್ರ ಇಲ್ಲಿಗೆ ತನ್ನಿರಿ. ಕಣ್ಣು ಹೃದಯಗಳೆಂಬ ಎರಡನು ಮಾತ್ರ ಇಲ್ಲಿಗೆ ತನ್ನಿರಿ. ಪ್ರಕೃತಿ ಪೂಜೆಗೆ ಬನ್ನಿರೆಲ್ಲರೂ, ಪ್ರಕೃತಿ ಪೂಜೆಗೆ ಬನ್ನಿರಿ. ಇರಲಿ ಬಾ ಆ ಜಗದ ಜಂಜಡ, ಬರಿಯ ಮಣ್ಣಿನ ಗಡಿಬಿಡಿ. ಇರಲಿ ಬಾ ಆ ಜಗದ ಜಂಜಡ, ಬರಿಯ ಮಣ್ಣಿನ ಗಡಿಬಿಡಿ. ಇಲ್ಲಿ ಸುಂದರ ಶಿವನ ದರುಶನ, ಇಲ್ಲಿ ಸುಂದರ ಶಿವನ ದರುಶನ, ಭವ್ಯವಾಗಿದೆ ಈ ಗುಡಿ, ಭವ್ಯವಾಗಿದೆ ಈ ಗುಡಿ. ಪ್ರಕೃತಿ ಪೂಜೆಗೆ ಬನ್ನಿರೆಲ್ಲರೂ, ಪ್ರಕೃತಿ ಪೂಜೆಗೆ ಬನ್ನಿರಿ. ಕಣ್ಣು ಹೃದಯಗಳೆಂಬ ಎರಡನು ಮಾತ್ರ ಇಲ್ಲಿಗೆ ತನ್ನಿರಿ. ದಿನದ ಧೂಳಿಯ ಕೊಳೆಯ ತೊಳೆವುದು ಇಲ್ಲಿ ಅಮೃತ ಸ್ವೇಚ್ಛನ. ದಿನದ ಧೂಳಿಯ ಕೊಳೆಯ ತೊಳೆವುದು ಇಲ್ಲಿ ಅಮೃತ ಸ್ವೇಚ್ಛನ. ಪ್ರಕೃತಿ ಮಾತೆಯ ಸ್ತನ್ಯಪಾನದಿ, ಪ್ರಕೃತಿ ಮಾತೆಯ ಸ್ತನ್ಯಪಾನದಿ ಪುಷ್ಟಿಗೊಳ್ಳುವುದೇ ಚೇತನ. ಪ್ರಕೃತಿ ಮಾತೆಯ ಸ್ತನ್ಯಪಾನದಿ ಪುಷ್ಟಿಗೊಳ್ಳುವುದೇ ಚೇತನ. ಪ್ರಕೃತಿ ಪೂಜೆಗೆ ಬನ್ನಿರೆಲ್ಲರೂ, ಪ್ರಕೃತಿ ಪೂಜೆಗೆ ಬನ್ನಿರಿ. ಕಣ್ಣು ಹೃದಯಗಳೆಂಬ ಎರಡನು ಮಾತ್ರ ಇಲ್ಲಿಗೆ ತನ್ನಿರಿ. ಪ್ರಕೃತಿ ಪೂಜೆಗೆ ಬನ್ನಿರೆಲ್ಲರೂ, ಪ್ರಕೃತಿ ಪೂಜೆಗೆ ಬನ್ನಿರಿ. ಆ.
ನಮ್ಮ ಹಿಂದೂ ಧರ್ಮದಲ್ಲೂ ಕೂಡ ಪ್ರಕೃತಿಯನ್ನ ದೇವತೆಯ ರೂಪದಲ್ಲಿ ಆರಾಧನೆ ಮಾಡ್ತೇವೆ. ಹಾಗೆ ಪ್ರಕೃತಿಯಲ್ಲಿರ್ತಕ್ಕಂಥ ಎಲ್ಲ ಶಕ್ತಿಗಳನ್ನ ವಿವಿಧ ದೇವರಿಗೆ ಹೋಲಿಕೆ ಮಾಡಿ ನಾವೆಲ್ಲರೂ ಕೂಡ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದಾದರೂ ಕೂಡ ನಾವು ಪ್ರಕೃತಿಯನ್ನ ಗೌರವಿಸೋಣ, ರಕ್ಷಿಸೋಣ ಮತ್ತು ಉಳಿಸೋಣ, ಮುಂದಿನ ತಲೆಮಾರಿಗೆ ಬೆಳೆಸೋಣ. ಪ್ರಕೃತಿಯ ಬಗ್ಗೆ ಕಾಳಜಿಯನ್ನ ಹೆಚ್ಚು ಹೆಚ್ಚು ಮಾಡಿಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು. ಶರಣು ಶರಣಾರ್ಥಿ.